ಬಗೆದಷ್ಟು ಬಯಲಾಗ್ತಾ ಇದೆ ಇನ್ಸ್ಪೆಕ್ಟರ್ ರಾಜಶೇಖರ್ ಕರ್ಮಕಾಂಡ. ಬೆಂಗಳೂರಿನ ರಾಮಮೂರ್ತಿ ನಗರ ಠಾಣೆ ರಾಜಶೇಖರ್ ಅಂದ್ರೆ ಇನ್ಸ್ಪೆಕ್ಟರ್ ರಾಜಶೇಖರ್, ರಾಮಮೂರ್ತಿ ನಗರ ಠಾಣೆ ಇನ್ಸ್ಪೆಕ್ಟರ್ ರಾಜಶೇಖರ್ ವಸೂಲಿ ದಂಧೆ. ರಾಮಮೂರ್ತಿ ನಗರ ಪೊಲೀಸ್ ಠಾಣೆಗೆ ಬಂದ ಕೆಲ ತಿಂಗಳಲ್ಲೇ ದಂಧೆ, ಅಕ್ರಮ ಅನೈತಿಕ ಚಟುವಟಿಕೆಗಳ ತಾಣವಾಗಿರುವ ರಾಮಮೂರ್ತಿ ನಗರ ಇನ್ಸ್ಪೆಕ್ಟರ್ ರಾಜಶೇಖರ್ ಕೃಪಾ ಕಟಾಕ್ಷದಲ್ಲಿ ಅನೈತಿಕ ಚಟುವಟಿಕೆಗಳು. ಹಣ ಕೊಟ್ರೆ ನಡು ರಸ್ತೆಯಲ್ಲೂ ಕುಲ್ಲಂ ಕುಲ್ಲ ಸಿಗುತ್ತೆ ಮತ್ತೇರಿಸುವಂತಹ ಗಾಂಜಾ. ಮಸಾಜ್ ಪಾರ್ಲರ್ ಹೆಸರಲ್ಲಿ ಹುಡುಗಿಯರ್ನ ಇಟ್ಕೊಂಡು ಅನೈತಿಕ ಚಟುವಟಿಕೆ. ಮೈಕೈ ನೋವು ಬೇರೆ ಕಡೆ ನೋವು ಅಂತ ಹೋದ್ರೆ ಫುಲ್ ಸರ್ವಿಸ್ ಸಿಗುತ್ತೆ. ಬಾಡಿ ಮಸಾಜ್ ಮಾಡುವ ಸ್ಪಾಗಳು ಮಸಾಜ್ ಹೆಸರಿನಲ್ಲಿ ಕಿಕ್ಕೋ ಕಿಕ್ಕು. ರಾಮಮೂರ್ತಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಹತ್ತಾರು ಮಸಾಜ್ ಪಾರ್ಲರ್, ಗಾಂಜಾ ಅಡ್ಡೆಗಳು, ಹುಕ್ಕಾ ಬಾರ್ಗಳದೆ ಸದ್ದು. ಎಲ್ಲೆಲ್ಲೂ ಪುಂಡರ ಹಾವಳಿ, ಪಡ್ಡೆ ಹುಡುಗರು ಮುದುಕರು ಆಕರ್ಷಿಸುವಂತಹ ಮಸಾಜ್ ಪಾರ್ಲರ್, ಹೆಂಡತಿ ತಾಳಿಯನ್ನ ಸೇಲ್ ಮಾಡಿ ನಶೆ ಏರಿಸಿಕೊಳ್ಳಬೇಕೆನ್ನುವಂತಹ ಗಾಂಜಾ ಅಡ್ಡೆ. ಇದೆಲ್ಲ ಪ್ರಶ್ನಿಸುವವರಿಗೆ ಗಾಂಜಾ ಪ್ಲೆಡ್ಲರ್ಗಳಿಂದ ಧಮ್ಕಿ, ಜೀವ ಬೆದರಿಕೆ. ಇನ್ಸ್ಪೆಕ್ಟರ್ ರಾಜಶೇಖರ್ ಮುಂದಾಳತ್ವದಲ್ಲಿ ಅನೈತಿಕ ಚಟುವಟಿಕೆಗಳು. ದನದ ಮಾಂಸದ ವ್ಯಾಪಾರಿಗಳಿಂದಲೂ ರಾಜಶೇಖರ್ ಹಫ್ತಾ ವಸೂಲಿ, ಹಣ ವಸೂಲಿಗೆಂದೇ 4 ಮಂದಿ ಎಸ್ಪಿಗಳನ್ನ ಇಟ್ಕೊಂಡಿರುವಂತಹ ಇನ್ಸ್ಪೆಕ್ಟರ್ ರಾಜಶೇಖರ್. ಬಾಬಾ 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 ಬಾ ನೋಡಿ, ಇವರೇ ರಾಜಶೇಖರ್. ರಾಮಮೂರ್ತಿ ನಗರ ಅಂತ ಬಂದ್ಬಿಟ್ರೆ ರಾಮಮೂರ್ತಿ ನಗರದಲ್ಲಿರೋದು ಬರೀ ದಂಧೆಗಳೇ. ದಂಧೆಯ ಅಡ್ಡಕ್ಕೆ ಇನ್ನೊಂದು ಹೆಸರು ರಾಮಮೂರ್ತಿ ನಗರ. ಈ ರಾಮಮೂರ್ತಿ ನಗರದಲ್ಲಿ ಏನ್ ನಡೆಯಲ್ಲ, ಎಲ್ಲಾ ನಡೆದ್ರು ಅದಕ್ಕೆ ಕಾರಣಕರ್ತ ಯಾರ ಕೃಪಾ ಕಟಾಕ್ಷ ಅಂದ್ರೆ ಇದೇ ಇನ್ಸ್ಪೆಕ್ಟರ್ ರಾಜಶೇಖರ್ ಕೃಪಾ ಕಟಾಕ್ಷ. ನಾವು ತೋರಿಸ್ತಿದೀವಲ್ಲ ಇದೇ ಭೂಪ, ಇವರೇ ಇನ್ಸ್ಪೆಕ್ಟರ್ ರಾಜಶೇಖರ್. ಸೊ ರಾಮಮೂರ್ತಿ ನಗರದಲ್ಲಿ ಎಲ್ಲವೂ ನಡೆಯುತ್ತೆ, ಅಕ್ರಮ ಅನೈತಿಕ ಚಟುವಟಿಕೆಗಳ ತಾಣನೇ ರಾಮಮೂರ್ತಿ ನಗರ. ಸೊ ರಾಮಮೂರ್ತಿ ನಗರದಲ್ಲಿ ಏನ್ ನಡೆಯಲ್ಲ ಹೇಳಿ? ಮಸಾಜ್ ಪಾರ್ಲರ್ ಇದೆ, ಅಲ್ಲ ಹುಡುಗಿರ್ನ ಇಟ್ಕೊಂಡು ಅನೈತಿಕ ಚಟುವಟಿಕೆಗಳನ್ನ ಮಾಡ್ತಾರೆ. ಇನ್ನು ಮೈಕೈ ನೋವು ಬೇರೆ ಕಡೆ ನೋವನ್ನ ಮಸಾಜ್ ಪಾರ್ಲರ್ಗೆ ಹೋಗ್ತಾರೆ. ಅದು ಒಂದೆರಡಲ್ಲ ಮಸಾಜ್ ಪಾರ್ಲರ್ಗಳು ಎಲ್ಲಾ ಕಡೆನೂ ಆ ರಾಮಮೂರ್ತಿ ನಗರದ ಎಲ್ಲಾ ದಿಕ್ಕಲ್ಲೂ ಮಸಾಜ್ ಪಾರ್ಲರ್ ಇದೆಯಂತೆ. ಅಷ್ಟೇ ಅಲ್ಲ, ಗಾಂಜಾ ಅಡ್ಡನೆ ರಾಮಮೂರ್ತಿ ನಗರ ಆಗಿದೆ. ಇನ್ನು ಹುಕ್ಕಾ ಬಾರ್ಗಳು ಎಲ್ಲಿ ನೋಡಿದ್ರು ಅಲ್ಲಿ ಕಲರ್ಫುಲ್ ಆಗಿ ಕೇಳಿಸುತ್ತೆ, ಕಾಣಿಸುತ್ತೆ. ಇನ್ನು ಪುಂಡ್ರ ಹಾವಳಿ ಬಿಡಿ, ರೋಡಲ್ಲಿ ಪುಂಡರ ಹಾವಳಿ ಅಂತೆ. ಈ ಪಡ್ಡೆ ಹುಡುಗರು, ಹಣ್ಣನ್ನು ಮುದುಕರು, ಅದೇ ಹೇಳಿದ್ನಲ್ಲ, ಪಡ್ಡೆ ಹುಡುಗರಿಂದ ಮುದುಕರವರೆಗೂ ಕೂಡ ಆಕರ್ಷಿಸುವಂತಹ ಮಸಾಜ್ ಪಾರ್ಲರ್ಗಳು, ಗಾಂಜಾ ಅಡ್ಡಗಳು, ಹುಕ್ಕಾ ಬಾರ್ಗಳು ಎಲ್ಲವೂ ಕೂಡ ಇದೆ. ಇನ್ ಕೇಳಿ, ಹೆಂಡ್ತಿನ ತಾಳಿ ಮಾರಿ ಕೂಡ, ಹೆಂಡತಿ ಜಗಳ ಆಡ್ಕೊಂಡು ಮನೇಲಿ ತಾಳಿ ತಗೊಂಬಂದು ಇಲ್ಲಿ ಮಾರಿ ಇಲ್ಲಿ ನಶೆನ ಏರ್ಸ್ಕೊಳ್ಳುವಂತಹ ಅಡ್ಡ ರಾಮಮೂರ್ತಿ ನಗರ.